ನಮಸ್ಕಾರ. ಆನಂದ ಅನ್ನುವುದು ಇವರ ಕಾವ್ಯನಾಮ. ನವೋದಯದ ಕತೆಗಾರರಲ್ಲಿ ಪ್ರಸಿದ್ಧರಾದ ಎ ಸೀತಾರಾಮ್ ಅವರನ್ನು ಆನಂದ ಅಂತ ಕರೀತಾರೆ. ಇವರ ನಾನು ಕೊಂದ ಹುಡುಗಿ ಎನ್ನುವ ಪ್ರಾತಿನಿಧಿಕ ಕತೆ, ಅಂದರೆ ಎಲ್ಲ ಪ್ರಾತಿನಿಧಿಕ ಕಥಾ ಸಂಕಲನಗಳಲ್ಲೂ ಅದಿದೆ. I A ಎಸ್ಗೂ ಕೂಡ ನಾನು ಅದನ್ನು ಪಾಠ ಮಾಡಿದ್ದೀನಿ, ಮತ್ತು ಎಮ್ ಎಗೂ ಪಾಠ ಮಾಡಿದ್ದೆ. ಅದು ಅದರ ಬಗ್ಗೆ ಅದು ಹೈಲೈಟ್ ಆಗುತ್ತೆ ಸಾಮಾನ್ಯವಾಗಿ, ವಿಶೇಷವಾಗಿ ಇದು ಕಾಣುತ್ತೆ. ಆದರೆ ಈ ನನ್ನ ಈ ಜಾಲತಾಣದ ಮಾಹಿತಿಯಲ್ಲಿ ಹತ್ತರಲ್ಲಿ ಹನ್ನೊಂದು ಅಂತ ಅದನ್ನು ಪರಿಗಣಿಸಿರೋದ್ರಿಂದ, ಮತ್ತಿದು ಒಂದು ಸಿನಿಮಾ ಆಗಿದೆ, ಅದನ್ನ ಬಗ್ಗೆನೂ ಹೇಳಬೇಕು ನಾವು. ಕನ್ನಡ ನವೋದಯ ಸಾಹಿತ್ಯ ಕಥಾ ಪರಂಪರೆಯ ಪ್ರಖ್ಯಾತ ಕಥೆಗಾರರಲ್ಲಿ ಒಬ್ಬರಾಗಿದ್ದ ಆನಂದ ಅವರ ಮೂಲ ಹೆಸರು ಎ ಸೀತಾರಾಮ್. ಎ ಸೀತಾರಾಮ್ ಅವರು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಆನಮಟ್ಟಿ ಎಂಬ ಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಎರಡರ ಆಗಸ್ಟ್ ಹದಿನೆಂಟರಂದು ಜನಿಸಿದರು. ತಂದೆ ಶಿವಮೊಗ್ಗದಲ್ಲಿ ಪ್ರಖ್ಯಾತ ವಕೀಲರಾಗಿದ್ದ ಅನಂತಯ್ಯ, ತಾಯಿ ವೆಂಕಟಲಕ್ಷ್ಮಮ್ಮ. ಸೀತಾರಾಮ್ ಅವರ ಪ್ರಾರಂಭಿಕ ಶಿಕ್ಷಣ ಆಂಗ್ಲೋ ವರ್ನಾಕ್ಯುಲರ್ ಶಾಲೆಯಲ್ಲಿ ನಡೆಯಿತು. ಹೈಸ್ಕೂಲು ಹಾಗೂ ಜೂನಿಯರ್ ಕಾಲೇಜು ವಿದ್ಯಾಭ್ಯಾಸ ಶಿವಮೊಗ್ಗದಲ್ಲಿ ನಡೆಯಿತು. ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಿಂದ ಬಿ ಎಸ್ ಸಿ ಪದವಿ ಗಳಿಸಿದರು. ಕೈಲಾಸಂರವರು ಶಿವಮೊಗ್ಗದಲ್ಲಿದ್ದಾಗ ಅವರ ಪ್ರಭಾವಕ್ಕೆ ಒಳಗಾಗಿದ್ದರು. ಹೈಸ್ಕೂಲಿನಲ್ಲಿ ಗುರುಗಳಾಗಿ ದೊರೆತಿದ್ದ ಎಂ ಆರ್ ಶ್ರೀ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಸಾಹಿತ್ಯಾಭ್ಯಾಸಕ್ಕೆ ಉತ್ತೇಜನ ನೀಡಿದರೆ, ಸೆಂಟ್ರಲ್ ಕಾಲೇಜಿನಲ್ಲಿ ಟಿ ಎಸ್ ವೆಂಕಣ್ಣಯ್ಯನವರು ಮತ್ತಷ್ಟು ಪ್ರೋತ್ಸಾಹ ನೀಡಿದರು. ಮಾಸ್ತಿಯವರ ಕಥೆಗಳಿಂದ ಆಕರ್ಷಿತರಾಗಿದ್ದು ಚರ್ಚಿಸಲು ಸಿಗುತ್ತಿದ್ದ ಸ್ನೇಹಿತರುಗಳೆಂದರೆ ನಿಟ್ಟೂರು ಶ್ರೀನಿವಾಸರಾವ್, ಡಾಕ್ಟರ್ ಶಿವರಾಮ್, ಕೆ ಗೋಪಾಲಕೃಷ್ಣರಾವ್ ಮುಂತಾದವರು. ಸೀತಾರಾಮ್ ಅವರು ತಾವು ಬರೆದ ಕಥೆಗಳನ್ನು ಯಾರಿಗೂ ತೋರಿಸದೆ ಮುಚ್ಚಿಡುತ್ತಿದ್ದುದನ್ನು ಗಮನಿಸಿದ ಸ್ನೇಹಿತರು ಟಿ ಎಸ್ ವೆಂಕಣ್ಣಯ್ಯನವರ ಗಮನಕ್ಕೆ ತಂದಾಗ ಅವರು ಅವುಗಳನ್ನು ಓದಿ ಪ್ರಬುದ್ಧ ಕರ್ನಾಟಕದಲ್ಲಿ ಪ್ರಕಟಿಸಿದರು. ಹೀಗೆ ಆನಂದ ಎಂಬ ಕಾವ್ಯನಾಮದಿಂದ ಪ್ರಕಟವಾದ ಮೊದಲ ಕತೆ ಭವತಿ ಭಿಕ್ಷಾಂದೇಹಿ. ನಂತರ ಪ್ರಬುದ್ಧ ಕರ್ನಾಟಕವಲ್ಲದೆ ಎಂ ಎನ್ ಗೋಪಾಲರಾಯರ ಕತೆಗಾರ ಅನ್ನುವ ಒಂದು ಪತ್ರಿಕೆ, ಬೆಟಗೇರಿ ಕೃಷ್ಣ ಶರ್ಮರ ಜಯಂತಿ ಎನ್ನುವ ಪತ್ರಿಕೆ, ಆಲೂರು ವೆಂಕಟರಾಯರ ಜೈ ಕರ್ನಾಟಕ ಅನ್ನುವ ಪತ್ರಿಕೆ, ಈ ಪತ್ರಿಕೆಗಳಲ್ಲಿ ಇವರ ಕತೆಗಳು ಪ್ರಕಟಗೊಂಡವು. ನಿಟ್ಟೂರು ಶ್ರೀನಿವಾಸರಾಯರು ಪ್ರಾರಂಭಿಸಿದ್ದ ಸತ್ಯ ಸೋ ಸತ್ಯಶೋಧನ ಪ್ರಕಟಣಾಲಯದಿಂದ ಆನಂದರ ಮೊದ ಮೊದಲ ಕಥಾ ಸಂಕಲನ ಕೆಲವು ಕತೆಗಳು ಪ್ರಕಟವಾಯಿತು. ಕಾಲೇಜಿನಲ್ಲಿದ್ದಾಗ ಸಾಮಾನ್ಯವಾಗಿ ಆನಂದರ ಪ್ರಸಿದ್ಧ ಕತೆ ಇದು ಅಂತ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳ್ಬೋದು. ನಾನು ಕೊಂದ ಹುಡುಗಿ ಹುಡುಕಿ ಹುಡುಕಿ ಕೊನೆಯಲ್ಲಿ ಎಲ್ಲೋ ಒಂದು ಅದೇ ಹತ್ತರಲ್ಲಿ ಹನ್ನೊಂದೊಂದು ಬಂತು. ಮೊದಲ ಕತೆ ಭವತಿ ಭಿಕ್ಷಾಂದೇಹಿ ಎಲ್ಲಿ ಪ್ರಬುದ್ಧ ಕರ್ನಾಟಕದಲ್ಲಿ ಬಂದಿದ್ದು. ಆಮೇಲೆ ಮೊದಲ ಕಥಾ ಸಂಕಲನ ಕೆಲವು ಕತೆಗಳು ನಿಟ್ಟೂರು ಶ್ರೀನಿವಾಸರಾವ್ ಅವರದ್ದು ಪ್ರಕಾಶನದಿಂದ. ಕಾಲೇಜಿನಲ್ಲಿದ್ದಾಗ ಓದಿನ ಜೊತೆಗೆ ಇತರ ಚಟುವಟಿಕೆಗಳಲ್ಲೂ ತೊಡಗಿದ್ದ ಆನಂದರಿಗೆ ಕ್ರಿಕೆಟ್ ಎಂದರೆ ಪ್ರಾಣ.
ಕಾಲೇಜಿನಲ್ಲಿ ಸಿಕ್ಸರ್ ಸೀತಾರಾಮ್ ಎಂದೇ ಅವರನ್ನು ಎಲ್ಲರೂ ಕರೆಯುತ್ತಿದ್ದುದು. ಇವರ ಮತ್ತೊಂದು ಆಸಕ್ತಿಯ ಕ್ಷೇತ್ರವೆಂದರೆ ಚಿತ್ರಕಲೆ. ಬಂಗಾಳದ ಚಿತ್ರಕಲಾಕಾರರಾಗಿದ್ದ ಮಜುಮ್ದಾರ್, ಅಬನೀಂದ್ರನಾಥ್ ಠಾಗೂರ್ ಹಾಗೂ ಕೇರಳದ ರವಿವರ್ಮ ಮುಂತಾದವರ ಕೃತಿಗಳ ಬಗ್ಗೆ ಅಭ್ಯಾಸ ನಡೆಸುತ್ತಿದ್ದುದಲ್ಲದೆ ಚಿತ್ರಗಳನ್ನು ಸಂಗ್ರಹಿಸುತ್ತಿದ್ದರು. ಸೆಂಟ್ರಲ್ ಕಾಲೇಜಿನಲ್ಲಿ ಬಿ ಎಸ್ ಸಿ ಪದವಿ ಪಡೆದ ನಂತರ ತಂದೆಯ ಅಪೇಕ್ಷೆಯಂತೆ ಕಾನೂನು ಕಲಿಯಲು ಪುಣೆಗೆ ತೆರಳಿದರಾದರೂ ಒಗ್ಗದ ವಿಷಯ ಎಂದು ಹಿಂದಿರುಗಿದರು. ತಂದೆ ಲಾಯರು, ಮಗನೂ ಲಾಯರ್ ಮಾಡೋಣ ಅಂತ ಹೋದರು, ಆದರೆ ಇವರು ಇಷ್ಟ ಆಗಲಿಲ್ಲ ಅವರು. ಸೀತಾರಾಮ್ ಅವರು ಉದ್ಯೋಗಕ್ಕಾಗಿ ಮೈಸೂರು ರೇಷ್ಮೆ ಇಲಾಖೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತ್ಮೂರನೇ ಇಸ್ವಿನಲ್ಲಿ ಸೇರಿದರು. ಈ ಸಂದರ್ಭದಲ್ಲಿ ನಾಕೊಂದ ಹುಡುಗಿಯವರು ಬರ್ತಿತ್ತು. ಆದರೆ ಎಲ್ಲ ಕತೆಗಳಲ್ಲಿ ಇದೊಂದು ಮಾಸ್ತಿಯವರ ಮೊಸರಿನ ಮಂಗಮ್ಮಕ್ಕೆ ಸಮಸಮವಾಗಿ ನಿಂತು, ನಾನು ಹೇಳಿದ ಹಾಗೆ ಅನೇಕ ತರಗತಿಗಳಿಗೆ ಪಠ್ಯ ಆಗ್ತದೆ ಅದು. I A ಎಸ್ಗೂ ಪಠ್ಯ ಮೊಸರಿನ ಮಂಗಮ್ಮ ಜೊತೆಗೆ ನಾನು ಕೊಂದ ಹುಡುಗಿ, ನಾನು ಕೊಂದ ಹುಡುಗಿ ಅಂತ ಆಗಬೇಕದು, ಆ ಆ ಥರ ಅದು ಆಗಿದೆ ಅಂತ. ಇದರಲ್ಲಿ ನಾಕೊಂದ ಹುಡುಗಿ, ಮಾಟಗಾತಿ, ಸರಸಿಯ ಗೊಂಬೆ ಮುಂತಾದ ಕತೆಗಳನ್ನು ಬರೆದರು. ಈ ಇಲಾಖೆಯಲ್ಲಿ ದಕ್ಷರೆಂದು ಹೆಸರು ಪಡೆದಿದ್ದರೂ ಪಕ್ಷಪಾತ, ಅಸಮಾನತೆ, ಭಿನ್ನಾಭಿಪ್ರಾಯಗಳಿಗೆ ರೋಸಿ ಹೋಗಿ ಅಂತಾರೆ. ಅಯ್ಯೋ ಎಲ್ಲಿರೋದಿಲ್ಲ ಅದು, ಎಲ್ಲ ಕಡೆ ಇದ್ದೇ ಇರುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ರಾಜೀನಾಮೆ ನೀಡಿ ಹೊರಬಂದರು. ಮಾಸ್ತಿ ಕೂಡ ಇದೇ ಥರ ಇನ್ನೊಂದು ಕಾರಣಕ್ಕಾಗಿ, ಸೀನಿಯಾರಿಟಿ ಸಿಗಲಿಲ್ಲ ಅನ್ನೋ ಕಾರಣಕ್ಕಾಗಿ ರಾಜೀನಾಮೆ ಕೊಟ್ಟಿದ್ದರು. ನಂತರ ಸ್ವಯಂ ಉದ್ಯೋಗ ಪ್ರಾರಂಭಿಸಬೇಕೆಂದು ಕನಕಪುರದಲ್ಲಿ ಕನಕ ಸಿಲ್ಕ್ ಎಂಬ ಹೆಸರಿನಿಂದ ರೇಷ್ಮೆ ಕಾರ್ಖಾನೆಯನ್ನು ಸ್ನೇಹಿತನೊಡನೆ ಪ್ರಾರಂಭಿಸಿದರು. ಆದರೆ ಸಫಲರಾಗದೆ ಮೈಸೂರಿನಲ್ಲಿ ಸುಣ್ಣದ ವ್ಯಾಪಾರವನ್ನು ಪ್ರಾರಂಭಿಸಿ ಇದೂ ಕೈಗೂಡದೆ ಪ್ರವೃತ್ತಿಯನ್ನೇ ವೃತ್ತಿಯಾಗಿ ಸ್ವೀಕರಿಸಿ ಬರವಣಿಗೆಯಲ್ಲಿ ತೊಡಗಿಸಿಕೊಂಡರು. ಆನಂದರ ಸ್ನೇಹಿತರ ಬಳಗವು ದೊಡ್ಡದಿತ್ತು. Kuvempu, Chaduranga, Samsa, K V Iyer, Tasu Shamarao, doctor Shivaram Bendre, Ananda Kanda, Sriranga, ಆನಂದ ಕಂದ ಅಂದರೆ ಬೆಟಗೇರಿ ಕೃಷ್ಣ ಶರ್ಮಾ ಅಂತ, ನಿಟ್ಟೂರು ಶ್ರೀನಿವಾಸರಾವ್, ರಾಜರತ್ನಂ ಮುಂತಾದವರೊಡನೆ ಅವರಿಗೆ ಸೌಹಾರ್ದಯುತ ಸಂಬಂಧವಿತ್ತು. ಕುವೆಂಪು ಎಂದರೆ ಅಪರಿಮಿತ ಸ್ನೇಹ. ಕವನ ವಾಚನ, ಪ್ರಕೃತಿ ಉಪಾಸನೆ ಇವರಿರುವರನ್ನು ನಿಕಟರನ್ನಾಗಿಸಿತ್ತು. ಆನಂದರ ಕತೆಗಾರಿಕೆ, ಚಿತ್ರಕಲೆ, ಹಾಸ್ಯ ಪ್ರವೃತ್ತಿಯನ್ನು ಕುವೆಂಪು ಮೆಚ್ಚಿಕೊಂಡಿದ್ದರು. ಕುವೆಂಪುರವರ ಅನೇಕ ಪುಸ್ತಕಗಳಿಗೆ ಆನಂದರೇ ಮುಖಚಿತ್ರ ಬಿಡಿಸಿದ್ದು. ಕಾನೂರು ಹೆಗ್ಗಡತಿ ಕಾದಂಬರಿಗೆ ರಚಿಸಿದ ಕಾಜಾಣದ ಚಿತ್ರ, ಅದೇ ಚಿತ್ರ ಎಲ್ಲ ಪುಸ್ತಕಕ್ಕೂ ಹಾಕ್ಬಿಡ್ತಾರೆ. ಅದು ಕುವೆಂಪು ಅವರು ಉದಯರವಿ ಪ್ರಕಾಶನದ ಚಿಹ್ನೆಯಾಗಿಯೂ ಆಯ್ಕೆ ಮಾಡಿಕೊಂಡರು. ಇತ್ತೀಚೆಗೆ ಪ್ರಕಟ ಆಗುವ ಕುವೆಂಪು ಯಾವ ಪುಸ್ತಕನಾದ್ರು ನೋಡಿ, ಇತ್ತೀಚೆಗೆ ಅಂದರೆ ಇತ್ತೀಚೆಗೆ ಅಲ್ಲ, ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಉದಯರವಿಯಿಂದ ಅವರ ಕ ಪುಸ್ತಕಗಳು ಪದೇ ಪದೇ ಪ್ರಕಟ ಆಗ್ತವೆ. ಅದರಲ್ಲಿ ಆ ಕಾಜಾಣ ಅನ್ನೋ ಒಂದು ಹಕ್ಕಿ ಒಂದು ಮರದ ರೆಂಬೆ ಮೇಲೆ ಕೂತಿರೋ ಚಿತ್ರ ಇದೆಯಲ್ಲ, ಅದು ಸ್ಥಾಯಿ, ಅವರ ಎಲ್ಲ ಪುಸ್ತಕದಲ್ಲೂ ಅದೇನೇ ಇರುತ್ತೆ.
ಇದನ್ನು ಬರೆದಿದ್ದು ಇವರು ಆನಂದ್. ಆನಂದರ ಬಹುತೇಕ ಕಥೆಗಳಲ್ಲಿ ಚತುರಹಾಸ್ಯ, ಕುತೂಹಲಕರವಾದ ಬೆಳವಣಿಗೆ, ನಯವಾದ ಪದಲಾಲಿತ್ಯ, ಸರಸ ಸಂಭಾಷಣೆ, ಮನೋಹರ ಪ್ರಣಯ ಸನ್ನಿವೇಶಗಳು, ಆಡುಮಾತಿನ ಸೊಗಸಿನ ಮಾತುಗಾರಿಕೆ ಮುಂತಾದ ಆಕರ್ಷಕ ಶೈಲಿಗಳು ಸಮ್ಮಿಳಿತಗೊಂಡಿವೆ. ಪದ್ಮಪಾಕ, ಟೀ ಸಮಯ, ರಾಧೆಯ ಕ್ಷಮೆ, ಚೊಚ್ಚಲ ಸಂಭ್ರಮ, ಚಂದ್ರಗ್ರಹಣ, ಹೆಂಡತಿಯ ಕಾಗದ ಮುಂತಾದವು ಅಪಾರ ಜನಪ್ರಿಯತೆ ಗಳಿಸಿದ್ದವು. ಇವರ ಅನುವಾದಗಳನ್ನು ಕೊಡ್ತಾರೆ. ಆನಂದರು ಮೊಪಾಸ ಅನ್ನುವ ಭಾಳ ಪ್ರಸಿದ್ಧ ನಾಟಕಕಾರ, ಅವನ ಭ್ರಮನಿರಸನ ಅನ್ನೋದನ್ನು ಅನ್ನುವ ಕತೆ, ಏನದು ವಾಟ್ಸ್ ಎ ಡ್ರೀಮ್ ಅನ್ನೋದನ್ನು ಭ್ರಮನಿರಸನ ಮಾಡಿದ್ರು. ಆಮೇಲೆ ಸಾಲಿಟ್ಯೂಡ್ ಅನ್ನೋದನ್ನು ಏಕಾಂತತೆ ಅಂತ ಮಾಡಿದ್ರು. ಆಮೇಲೆ ದ ಲೋಗ್ ಅನ್ನೋದನ್ನು ಔದುಂಬರ ರಾಣಿ ಪುಷ್ಪಾಣಿ ಅಂತ ಮಾಡಿದ್ರು. The artist ಅನ್ನೋದನ್ನು ಅರ್ಜುನಲಾಲನ ಪರಾಭವ ಅಂತ ಮಾಡಿದ್ರು. ಇವುಗಳ ಜೊತೆಗೆ ಲೂಯಿ ಕೌಪೆರಸ್ನ ಕೆಲ ಕಥೆಗಳನ್ನು ಸ್ವಪ್ನಜೀವಿ, ರೂಪಾರಾಧನೆ, ರಿಪೇರಿ ಮಾಯಣ್ಣ ಅನ್ನುವ ಕಥೆಗಳಾಗಿ ರೂಪಾಂತರಗೊಳಿಸಿದ್ದಾರೆ. ವಿ ಎಸ್ ಗುರ್ಜಾರ್ ಅವರ ಮರಾಠಿ ಕತೆ ಚಪಲ the English ಅನುವಾದವನ್ನು ಕನ್ನಡಕ್ಕೆ ತಂದಿದ್ದಾರೆ. ಆನಂದರ ಕೆಲ ಕಥೆಗಳು ಹಿಂದಿ ಹಾಗೂ ಇಂಗ್ಲೀಷ್ ಭಾಷೆಗೆ ಅನುವಾದಗೊಂಡಿವೆ. ನಾನು ಈ ಹಾಗೆ ಬೇರೆ ಭಾಷೆಯಿಂದ ಕನ್ನಡಕ್ಕೆ ಬರೋ ಸರಿ, ಕನ್ನಡದಿಂದ ಬೇರೆ ಭಾಷೆಗೆ ಹೋಗೋದಿದೆಯಲ್ಲ, ಈಗ ಭೈರಪ್ಪನವ್ರದ್ದು ಪುಸ್ತಕಗಳು ಹೋಗ್ತಾಯಿವೆ. ಮಲೆಗಳಲ್ಲಿ ಮದುಮಗಳನ್ನು ಮಾಡಿದ್ದಾರೆ ಇಂಗ್ಲೀಷ್ಗೆ, ಒಂದು ಸಲ ಆಗಿತ್ತು, ಇನ್ನೊಂದು ಸಲ ಮಾಡಿದ್ದಾರೆ, ಬಹುಶಃ ಒಂದು ಕಾರಣದಿಂದ ಅಂದ್ಕೊಳ್ತೀನಿ. ಇದು ಇವರದ್ದು ಆಗಲೇ ಹಿಂದಿ ಮತ್ತು ಇಂಗ್ಲೀಷ್ಗೆ ಯಾವ್ಯಾವುದು ಅಂದರೆ, ನಾನು ಕೊಂದ ಹುಡುಗಿ ಎನ್ನುವ ಕಥೆಯನ್ನು ಲಡ್ಕಿ ಜಿಸ್ಕೆ ಮೇನೆ ಹತ್ಯಾಕಿ ಅಂತ ಹಿಂದಿ ಭಾಷೆಗೂ, ರಾಧೆಯ ಕ್ಷಮೆ, ಮಾಟಗಾತಿ, ಕೊನೆ ಎಂಟಾಣೆ ಮುಂತಾದ ಕಥೆಗಳು ಇಂಗ್ಲೀಷ್ ಭಾಷೆಗೂ ಅನುವಾದಗೊಂಡಿವೆ. ಪತ್ರಿಕೆಗಳಿಗೆ ಪತ್ರಿಕೆಗಳಿಗೆ ಆಗಾಗ್ಗೆ ಬರೆದ ಕಥೆಗಳು ಭವತಿ ಭಿಕ್ಷಾಂದೇಹಿ, ಚಂದ್ರಗ್ರಹಣ, ಜೋಯಿಸರ ಚೌಡಿ, ಮಾಟಗಾತಿ, ಸ್ವಪ್ನಜೀವಿ, ಸಂಸಾರ ಶಿಲ್ಪ, ಶಿಲ್ಪ ಸಂಕುಲ ಎಂಬ ಏಳು ಕಥಾ ಸಂಕಲನಗಳಲ್ಲಿ ಸೇರಿವೆ. ಆನಂದರು ಜಪಾನ್, ಅಮೆರಿಕಾ, ಫ್ರೆಂಚ್ ಭಾಷೆಗಳಿಂದ ಮೂರು ನಾಟಕಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಜಪಾನ್ನಿಂದ ಸಡ್ಸುಕಿ ಎನ್ನುವವರ ಬರ್ನಿಂಗ್ ಹರ್ ಅಲೈವ್ ನಾಟಕ, ಅದು ದಹನ ಚಿತ್ರ ಅಂತಾಗುತ್ತೆ ಕನ್ನಡಕ್ಕೆ ಬಂದರೆ. ಅಮೆರಿಕಾದ ಹಾಲ್ವರ್ದಿ ಹಾಲ್ ಅನ್ನುವವನ ನಾಟಕ ವೇಲಿಯಂಟ್ ಅನ್ನುವ ನಾಟಕ, ಅದು ವೀರಯೋಧ ಅಂತ ಕನ್ನಡಕ್ಕೆ ಬಂದಿದೆ. ಮೊಪಾಸ ಆಗಲೇ ಹೇಳಿದಾಗ ಇವನು ಫೇಮಸ್ ಅಲ್ವಾ, ಫ್ರೆಂಚ್ ನಾಟಕರ, ಅವನ ಎ ಕ್ರೈಸಿಸ್ ನಾಟಕವು ಸುಶೀ ವಿಜಯ ಎಂಬುದಾಗಿ ಅನುವಾದಗೊಂಡಿವೆ. ಇವಲ್ಲದೆ ಇವರು ಅನುವಾದಿಸಿದ ವಿದೇಶಿ ಲೇಖಕರ ಎಂಟು ಕಾದಂಬರಿಗಳೆಂದರೆ ಲಿಯೋ ಟಾಲ್ಸ್ಟಾಯ್ರವರ ಟಾಲ್ಸ್ಟಾಯ್ ಆತ್ಮಕತೆ, ಟ್ರೆಷರ್ ಐಲ್ಯಾಂಡ್ ಅನ್ನೋದು ಸಿರಿದ್ವೀಪ ಆಗಿ ಬಂದಿದೆ. ಅಲೆಕ್ಸಿ ಟಾಲ್ಸ್ಟಾಯ್ರ ಆರ್ಡಿಯಲ್ ಅನ್ನುವ ಕಾದಂಬರಿಯು ಉಗ್ರ ಪರೀಕ್ಷೆ ಎನ್ನುವ ಹೆಸರಿನಿಂದ, ಸರ್ ವಾಲ್ಟರ್ ಸ್ಕಾಟ್ನ ಟಾಲಿಸ್ಮನ್ ಅನ್ನುವುದು ರಕ್ಷಾ ಕವಚ ಅನ್ನೋ ಹೆಸರಿನಿಂದ, ವಿಗ್ಡೋರೋವ್ನ The Diary of a School Teacher ಅನ್ನೋದು ಶಾಲಾ ಉಪಾಧ್ಯಾಯಿನಿಯೊಬ್ಬಳ ದಿನಚರಿ ಅನ್ನೋ ಹೆಸರಿನಿಂದ, ಡೇನಿಯಲ್ ಡಿಪೋನ ರಾಬಿನ್ಸನ್ ಕ್ರೂಸೋ ಅನ್ನೋದು ರಾಬಿನ್ಸನ್ ಕ್ರೂಸೋ ಕತೆ ಎಂದು, ಸ್ಟೀವನ್ಸನ್ನ Strange Case of Doctor Jekyll and Mister Hyde ಅನ್ನುವ ಕಾದಂಬರಿಯು ಪುರುಷಾಮೃಗ ಅನ್ನೋ ಹೆಸರಿನಿಂದ ಅನುವಾದಗೊಂಡಿವೆ. ಆನಂದರು ಮಕ್ಕಳಿಗಾಗಿ ಭಾಷಾಂತರಿಸಿದ ಕಥೆಗಳು ಈಸೋಪನ ನೀತಿ ಕಥೆಗಳು. ಇವರು ಬರೆದ ಮತ್ತೆರಡು ಕೃತಿಗಳೆಂದರೆ ಗದ್ಯಗೀತಾತ್ಮಕ ವಚನ ಸಂಗ್ರಹ ಪಕ್ಷಿಗಾನ ಮತ್ತು ಪ್ರಬಂಧ ಸಂಕಲನ ಆನಂದ ಲಹರಿ. ಅವರಿಗೆ ಮುದ್ದಣ ಸ್ಮಾರಕ ಸಣ್ಣ ಕಥಾ ಸ್ಪರ್ಧೆಯಲ್ಲಿ, ಇವಾಗ ಮುದ್ದಣ ಕಾವ್ಯ ಸ್ಪರ್ಧೆ ಇರುತ್ತೆ, ಹಿಂದೆ ಸಣ್ಣ ಕಥಾ ಸ್ಪರ್ಧೆನೂ ಇತ್ತು, ಅಲ್ಲಿ ಸುವರ್ಣ ಪದಕವಲ್ಲದೆ ಬೆಂಗಳೂರು ಮೈಸೂರು ಕಾಲೇಜುಗಳಲ್ಲಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಸನ್ಮಾನಿಸಲಾಗಿತ್ತು. ಮೈಸೂರಿನ ಸದ್ವಿದ್ಯಾ ಶಾಲಾ ಸಭಾಂಗಣದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಆನಂದರನ್ನು ಸನ್ಮಾನಿಸಿದಾಗ S V Parameshwara Bhatta, D L Narasimhachar, Rana Habbu, G Venkatasubbaiah, Tasu Shyamrao, B Shivamurthy Shastri, B H Shridhara ಮುಂತಾದ ಸಾಹಿತ್ಯ ದಿಗ್ಗಜರೆಲ್ಲರೂ ಶುಭ ಕೋರಿದ್ದರು. ಇಲ್ಲಿ ಬರ್ತಿರೋ ಹೆಸರೆಲ್ಲ ನವೋದಯದ ಸಿದ್ಧ ಪ್ರಸಿದ್ಧರ ಹೆಸರುಗಳು. ಆನಂದರು ಸಾವಿರದ ಒಂಬೈನೂರ ಅರವತ್ತ್ಮೂರು ನವೆಂಬರ್ ಹದಿನೇಳರಂದು ದೀಪಾವಳಿ ಪಾಡ್ಯದ ದಿನ ಈ ಲೋಕದ ಬದುಕಿಗೆ ವಿದಾಯ ಹೇಳಿದರು. ಇರ್ವಿಂಗ್ ಸ್ಟೋನ್ರ ಲಸ್ಟ್ ಫಾರ್ ಲೈಫ್ ಪುಸ್ತಕವನ್ನು ಅನುವಾದಿಸಲು ಸಿದ್ಧತೆ ನಡೆಸಿದ್ದು, ಅನುಮತಿ ಪತ್ರ ಮತ್ತು ಮಾಹಿತಿಗಳು ಇವರ ನಿಧನದ ಮಾರನೆಯ ದಿನ ತಲುಪಿತು. ಸತ್ತು ಮಾರನೇ ದಿವಸ ಬಂತದ್ದು ಅನುಮತಿ ಪತ್ರ ಬೇಕಲ್ಲ ಮೂಲ ಲೇಖಕರದ್ದು, ಅದಕ್ಕೆ ಅವ್ರು ಪ್ರಯತ್ನ ಪಟ್ಟಿದ್ದು ಹಾಗೆ ಅಂತ ಹೇಳಿ. ಇವರ ಹುಟ್ಟಿದ ಇಸ್ವಿ ಸತ್ತಿಸ್ವಿ ಲೆಕ್ಕ ಹಾಕೊಂಡ್ರೆ ನಮಗೆ ಅವರು ಎಷ್ಟು ವಯಸ್ಸು ಬದುಕಿದ್ರು ಅಂತ ಗೊತ್ತಾಗುತ್ತೆ. ಯಾಕೆಂದರೆ ಚಿಕ್ಕದೊಂದು ಚಿಕ್ಕ ವಯಸ್ಸಿನ ಚಿತ್ರ ಒಂದು ಇಲ್ಲಿ ಇದೆ. ಮತ್ತು ಅವರದ್ದು ತುಂಬ ಪುಸ್ತಕಗಳಿವೆಯಲ್ಲ, ಅದರಲ್ಲಿ ನೋಡಿ ನಾನು ಏನು ಹೇಳೋದು, ಕಾನೂರು ಹೆಗ್ಗಡತಿಲಿ ಈ ಕಾಜಾಣ ಚಿತ್ರ ಇದೆಯಲ್ಲ, ಇದೇ ಎಲ್ಲ ಪುಸ್ತಕಗಳಲ್ಲೂ ಇದೇ ಇರೋದು, ಕೊಂಬೆ ಮೇಲೆ ಕೂತಿದೆ. ಅಲ್ಲಿ ವಾರೆನೋಟ ಅನ್ನೋದು ಅವರದ್ದು ಇನ್ನೊಂದು ಪ್ರಸಿದ್ಧ ಪುಸ್ತಕದ ಚಿತ್ರವನ್ನು ಕೊಡ್ತಾರೆ. ಆಮೇಲೆ ಈಸೋಪನ ನೀತಿ ಕಥೆಗಳು ಅನ್ನೋ ಪುಸ್ತಕ, ಆಮೇಲೆ ಅವರ ಸಮಗ್ರ ಕಥೆಗಳು, ಆನಂದ ಅವರ ಸಮಗ್ರ ಕಥೆಗಳು ಅನ್ನುವ ಪುಸ್ತಕ ಕೂಡ ಬಂದ್ಬಿಟ್ಟಿದೆ. ಯಾರು ಎಮ್ ಎಸ್ ವಿಜಯಹರನ್ ಅನ್ನುವರು ಸಂಪಾದಕರಾಗಿ ಮಾಡಿರೋಂಥ ಕೆಲಸ ಇದು. ಸಾಮಾನ್ಯವಾಗಿ ಆನಂದ ಅಂತಿದ್ದಾಗೆ ಸೀತಾರಾಮ್ ಅಂತ, ಮತ್ತದು ಏನು ಅಂದರೆ ಅದು ಕಾವ್ಯನಾಮ. ಅವರ ನಾನು ಕೊಂದ ಹುಡುಗಿಯ ಮೂಲಕವೇ ನಾವು ಆನಂದರನ್ನು ಗುರುತಿಸೋದು. ಅದು I A S ಪಟ್ಟಿಯಾಗಿದೆ. ಮತ್ತು ನಾನು ಅದನ್ನು ಪಾಠ ಮಾಡಿದ್ದೀನಿ. ನಾನು ಕೊಂದ ಹುಡುಗಿ ಅಂತಲೇ ಇದೆ ಶೀರ್ಷಿಕೆ.
ಅದು ಜಿ ಎಚ್ ನಾಯಕರವರ ಅತ್ಯುತ್ತಮ ಸಣ್ಣ ಕಥೆಗಳು ಅನ್ನೋ ಪುಸ್ತಕದಲ್ಲಿದೆ, I A ಎಸ್ಗೆ ಪಠ್ಯ. ಅದು ಕೂಡ ನನ್ನ ವಿಡಿಯೋ ಇದೆ, ಅದನ್ನು ನೀವು ನೋಡಬಹುದು ಬೇಕಾದ್ರೆ ಆಸಕ್ತಿ ಇದ್ದರೆ. ಯಾಕಂದರೆ ಕತೆ ನಾವು ಓದಿ ಓದುವ ವಿಮರ್ಶೆ ಮಾಡುವ ಸೌಲಭ್ಯ ಅಲ್ಲಿ ನನಗಿತ್ತು. ಸುಮಾರು ಮೂವತ್ತೋ ನಲವತ್ತೋ ನಿಮಿಷ ಮಾಡಿ ಮಾತಾಡಬಹುದಾದ ಅವಕಾಶ ಇತ್ತು. ಮತ್ತು ಸಿನಿಮಾನೂ ಕೂಡ ಬಂದಿದೆ, ಇಜ್ಜೋಡು ಅನ್ನೋ ಹೆಸರಿನಿಂದ. ವಿಷ್ಣುವರ್ಧನ್ ಅವರ ಅಳಿಯ ಅನಿರುದ್ಧ್ ಅಂತ, ಮತ್ತು ಮಲಯಾಳಂ ನಟಿ ಮೀರಾ ಜಾಸ್ಮಿನ್ ಅಂತ, ಪುನೀತ್ ರಾಜ್ಕುಮಾರ್ ಜೊತೆ ಯಾವುದೋ ಒಂದು ಸಿನಿಮಾದಲ್ಲಿ, ಅರಸು ಅನ್ನೋ ಸಿನಿಮಾದಲ್ಲಿ ಮಾಡಿದಾರಲ್ಲ ಆಕೆ, ಅವರು ಮಾಡಿದಂತಹ ಸಿನಿಮಾ ಅದನ್ನು ನಾನು ನೋಡಿದೆ. ಸಿನಿಮಾಗಿಂತ ಕತೆ ಕಲಾತ್ಮಕವಾಗಿದೆ. ಸಿನಿಮಾದಲ್ಲಿ ಕಮರ್ಷಿಯಲ್ ಅಂಶಗಳನ್ನು ಅಳವಡಿಸ್ಕೊಂಡಿದ್ದಾರೆ. ಇದಿಷ್ಟು ಮಾಹಿತಿಗಳು ಬಿಟ್ಟು ಹೋಗಿವೆ, ಅದನ್ನು ಸೇರಿಸ್ಕೊಂಡ್ರೆ ಆನಂದ ಅವ್ರ ಬಗ್ಗೆ ಒಂದು ಸ್ಪಷ್ಟ ಚಿತ್ರ ಸಿಗ್ತದೆ. ನಮಸ್ಕಾರ.